ಸಣ್ಣ ಹೋದವಲ್ಲ ಲಾಲ್ಯಪ್ಪ ಬ್ಯಾಗ್ ಹೋಗ್ತಾರ.
ನಮಸ್ಕಾರ ರೀ, ಬರ್ರಿ ಬರ್ರಿ ನೀವು ನಿಮ್ಮ. ನಮಸ್ಕಾರ ಅಣ್ಣಾರ.
ಹಾಂ, ನಮಸ್ಕಾರ ರೀ ಸರ.
ನಮಸ್ಕಾರ, ಆರಾಮಿದ್ದೀರಪ್ಪ?
ಹಾಂ, ಆರಾಮದೀವಿ ರೀ.
ಹಾಂ ಹಾಂ, ನಿಮ್ಮ ಹೆಸರೇನಣ್ಣ?
ರಮೇಶ್ ಹುಗ್ಗಿ ರೀ.
ರಮೇಶ್ ಹುಗ್ಗಿ. ಯಾವ ಊರಪ್ಪ?
ಯಡ್ಡೋನ್ ರೀ.
ಎಡ್ಡೋಣ್ಯಾರ.
ಹ್ಞೂ ರೀ.
ಯಾವ ತಾಲೂಕಪ್ಪ?
ಯಲಬುರ್ಗ ತಾಲೂಕು ರೀ.
ಅಜ್ಜಾರ ನಿಮ್ಮ ಹೆಸರು?
ನನ್ನ ಹೆಸ್ರು ಮುದ್ಕಪ್ಪ ರೀ.
ಮುದ್ಕಪ್ಪಣ್ಣಾರ. ಬರ್ರಿ ಅಜ್ಜಾರ, ಆರಾಮಿದ್ದೀರಿ?
ಬಂದೆ ಆರಾಮ.
ನಿಮ್ದಾನೆ ಪಟ್ಟಿದ ನಿಮ್ದಾನ್ರಿ?
ಹ್ಞೂ ರೀ, ನಮ್ದು ರೀ.
ಹಾಂ ಹಾಂ. ಎಷ್ಟು ವರ್ಷದಿಂದ ಕುರಿ ಕಾಯೋದು ಇದೆಲ್ಲ ಮಾಡ್ಲಿಕ್ಕತ್ತೀರಪ್ಪ?
ಒಂದು 8-10 ವರ್ಷ ಆತು ಸರ.
8-10 ವರ್ಷ ಆತಲ್ಲ?
ಹ್ಞೂ ರೀ.
ಆಯ್ತಾ, 8-10 ವರ್ಷ ಆತು.
ಹೌದು ರೀ.
ಮೊದಲು ಏನು ಮಾಡ್ತಿದ್ರಿ ಮತ್ತೆ?
ಒಕ್ಕಲ್ತನ ಮಾಡ್ತಿದ್ವಿ ರೀ.
ಒಕ್ಕಲ್ತನ ಮಾಡ್ತಿದ್ರೇನ?
ಹ್ಞೂ ರೀ.
ಮತ್ತು ಇದು ಒಕ್ಕಲ್ತನ ಮಾಡ್ತಿದ್ರಲ್ಲಪ್ಪ, ಈ ಒಕ್ಕಲ್ತನ ಮೊದಲು ಅದು ಹೆಂಗಿತ್ತು ಒಕ್ಕಲ್ತನದ ಬಾಳೆವು, ಇದು ಕುರಿಕಾಯಿ ಬಾಳೆ ಹೆಂಗಿತ್ತು?
ಹ್ಞೂ. ಇದು ಆದ್ರೆ ಲಾಭ ಐತೆ ಸರ.
ಹಾಂ,
ಸ್ವಲ್ಪ ಜಡ ಆಗತ್ತೆ ಸರ, ಅಡ್ಡಾಡ್ಬೇಕಲ್ಲ.
ಅಡ್ಡಾಡ್ಬೇಕ.
ಹ್ಞೂ ರೀ. ದಣ ಐತೆ ಸರ.
ಹಾಂ ಹಾಂ
ಅದಾದ್ರೆ ಒಂದಿನ ಬಿಟ್ರೆ ನಡಿತೈತೆ ಸರ.
ಹಾಂ ಹಾಂ.
ಇವು ಬಿಡಂತಾಗಿಲ್ಲ ಅವು.
ಇವೆಲ್ಲ ಮರಿ ಎಷ್ಟು ತಿಂಗಳದವಪ್ಪ ಇವು?
ಇವು 15 ದಿವ್ಸ, ತಿಂಗಳು, 2 ತಿಂಗಳು ಹಿಂಗೆ ಅದಾವೆ ಸರ. ಹೆಚ್ಚು ಕಮ್ಮಿ 20 ದಿವ್ಸ ಹೆಚ್ಚು ಕಮ್ಮಿ ಅದಾವೆ ರೀ ಹಂಗೆ.
ಇವು? ಹಾಂ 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 ಹಾಂ, ಹೌದನ್ರಿ. ಇವನ್ನ ಹೆಂಗ, ಇವನ್ನ ಕಾಳಜಿ ಹೆಂಗ್ ಮಾಡ್ತೀರಪ್ಪ ಇವನ್ನ?
ಇವು ಮಾಡ್ಬೇಕು ರೀ ಮತ್ತೆ ಎಲ್ಲ ನೀರು ನಿಧಿ ಕಾಳು ತಪ್ಪಲ
ತಪ್ಪಲ ನೀರು ತರ್ತೀವಿ ರೀ,
ಯಜ್ಜ, ಇವನ್ನ ಕಾಳಜಿ ಹೆಂಗ್ ಮಾಡ್ತೀರಪ್ಪ ಇವನ್ನ?
ಮೇವು ತರ್ತೀವಿ ರೀ, ತಪ್ಪಲ ತಂದು ಹಾಕ್ತೀವಿ.
ಹಾಂ,
ಆಗ ನೀರು
ಕಾಳು ಕಾಳು ಹಾಕ್ತೇವೆ ರೀ.
ಮತ್ತೇನ್ ಮಾಡ್ತೀರ? ಕಾಳು ಯಾವಾಗ ಹಾಕ್ತೀರ ಅವನ್ನ?
ಕುಡ್ಸೋದು, ಕಾಳು ಹಾಕೋದು.
ಸಾಯಂಕಾಲ ಹಾಕ್ತೇವೆ ರೀ ಇಲ್ಲಿಂದ ಇತ್ತಾಗ.
ಅದನ್ನ ಕಾಳು ಹಾಕೋದು ಉದ್ದೇಶ ಏನ್ರಿ ಅಜ್ಜ?
ಅವು ಮರಿ ಬೇಸ್ ಬಲುವಡಿ ಹಾಕವ, ಎಲುಬು ಹಾಕವ ಅನ್ನೋದಕ್ಕೆ ಹಾಕ್ತೇವೆ ರೀ.
ಅದಕ್ಕೆ ಹಾಕ್ತೀರೇನ?
ಹ್ಞೂ ರೀ.
ಹ್ಞೂ ಹ್ಞೂ. ಮತ್ತು ಅವನ ಪಾಲನೆ ಪೋಷಣೆ ಹೆಂಗೆ ಮಾಡ್ತೀರಿ?
ಮಾಡಲ್ರಿ, ನಾವು ಕೊಟ್ಟು ಬಿಡ್ತೇವೆ ರೀ.
ನಾವು ಮಾರ್ಕ್ಯಂಡು ವ್ಯಾಪಾರ ಮಾಡೋಕೆ ಕೊಟ್ಟು ಬಿಡ್ತೇವೆ,
ಉಣ್ಣಾರಲ್ರಿ ನಾವು.
ಅವನ್ನೆಲ್ಲ ಸಾಕಿ ಕಾಳು ತಪ್ಪಲ ಎಲ್ಲ ಹಾಕಿ ಬೆಳೆಸಿ ಮಾರಿ ಬಿಡ್ತೀರಿ?
ಹ್ಞೂ, ಬೆಳೆಸಿ ಹಾಂ ಮಾರಿ ಬಿಡ್ತೇವೆ ರೀ.
ರೊಕ್ಕಕ್ಕೆ ಕೊಟ್ಟು ಬಿಡ್ತೇವೆ.
ಹೌದನ?
ಹ್ಞೂ ರೀ.
ಹ್ಞೂ ರೀ.
ಅಲ್ಲಪ್ಪ, ಈಗ ಅವು ದೊಡ್ಡ ಆಗ್ಬೇಕಂದ್ರೆ ಈಗ ಇವು ಎಷ್ಟು ತಿಂಗಳದ ಮರಿ ಅದಾವ ಈಗ ಅಂದಾಜು?
ತಿಂಗಳ, 2 ತಿಂಗಳ,
2 ತಿಂಗಳದ ಮರಿ ಅದಾವ.
ಹ್ಞೂ.
ಎಷ್ಟನೇ ತಿಂಗಳಕ್ಕೆ ದೊಡ್ಡ ಆದ್ಮೇಲೆ ಮಾರ್ತೀರಿ?
3 ತಿಂಗಳ ಮೇಲೆ ರೀ.
3 ತಿಂಗಳ, 3.5 ತಿಂಗಳ,
3-3.5 ತಿಂಗಳ.
ಹ್ಞೂ ರೀ.
4 ತಿಂಗಳದಾಗ ಕೊಡ್ತೇವೆ.
ಹಾಂ ಹಾಂ. ಇವಕ್ಕೆ ರೋಗ ರುಜಿನ ಬಂದ್ರೆ ಹೆಂಗೆ ಇದು ಮಾಡ್ತೀರಿ ಅವಕ್ಕೆ?
ಏನು ನಿಮ್ಮಂಥವ್ರ ತಾಕಾಗ ಸೂಜಿ, ಇಂಜೆಕ್ಷನ್, ಡಾಕ್ಟ್ರ್ ತಕ್ಕ ಹೋಗ್ತೀವಿ ರೀ.
ಡಾಕ್ಟ್ರ್ ಇರ್ತಾರೆ ರೀ, ಡಾಕ್ಟ್ರ್ ಕರ್ಕೊಂಬಂದು ಮಾಡ್ತಾರೆ.
ಹಾಂ
ಎಣ್ಣೆ ಮಾತ್ರೆ ತೊಗೊಂಬಂದು ಸಿಂಪಡಣೆ ಮಾಡ್ತೀವಿ.
ಹಾಂ
ನಾವು ಮಾಡ್ತೀವಿ ರೀ, ಎಲ್ಲ ಔಷಧ ತಂದು ಇಟ್ಕೊಂಡಿರ್ತೀವಿ ರೀ. ಅಲ್ಲಿ ಅವು ಒಂದು ಸ್ವಲ್ಪ ಸುಸ್ತು ಆದಾಗ ನಾವು ಎಲ್ಲ ಸೂಜಿ ಮಾಡ್ತೀವಿ ರೀ, ಔಷಧ ಹಾಕ್ತೇವೆ, ಎಣ್ಣೆ ಹಾಕ್ತೇವೆ, ಎಲ್ಲ ಮೇಂಟೈನ್ ಮಾಡ್ಕೊಂತೇವೆ ರೀ.
ಹಾಂ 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 ಮೇಂಟೈನ್ ಮಾಡ್ಕೊಂಡು ಹೋಗ್ತೀರಿ. ಡಾಕ್ಟ್ರ್ ಬರಲಿಲ್ಲ ಅಂದ್ರೆ ಹಾಂ ಮಾಡಿಸ್ತೀರಿ.
ಮಿಕ್ಕಿದಕ್ಕೆ ಮತ್ತೆ ಹ್ಞೂ ಬರಲಿಲ್ಲ ಅಂದ್ರೆ ಮಿಕ್ಕಿದಕ್ಕೆ ಮತ್ತೆ ಡಾಕ್ಟ್ರನ್ನ ಕರೆಸಿ ಮಾಡ್ತೀವಿ. ಹ್ಞೂ
ಹಾಂ ಹಾಂ ಅವಕ್ಕೇನು ತಿಂಗಳ ತಿಂಗಳ ಏನು ಚೂಜಿ ಮಾಡ್ಬೇಕಾ ಏನು?
ಅವಕ್ಕೆ ಸುತ್ತಿ ಬರ್ತಾವೆ ರೀ ಸರ.
ಹಾಂ
ನಾವು ಮಾತ್ರೆ ಒಳಗೆ ಅಂಗಡಿ ಒಳಗೆ ತರ್ತೀವಿ.
ಮಾಡಿ
ಗುಳಿಗೆನ ಇರ್ತಾವನಪ್ಪ ಅದಕ್ಕೆ?
ಎಲ್ಲ ಇರ್ತಾವೆ ರೀ, ಗುಳಿಗೆ ಇರ್ತಾವೆ, ಔಷಧ ಇರ್ತೈತೆ ರೀ.
ಹಾಂ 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 ಹಾಂ
ಎಲ್ಲ ತಗೊಂಬಂದು ಅವ್ರು ಹೆಂಗೆ ಹೇಳ್ತಾರೆ ಆ ಥರ ಹಾಕ್ತೀವಿ.
ಹಾಂ ಟಾನಿಕ್ ಪಾನಿಕ್ ಇರ್ತಾವನಪ್ಪ?
ಟಾನಿಕ್ ಇರುತ್ತೆ ರೀ.
ಯಾವಾಗ ಯಾವಾಗ ಹಾಕ್ತೀರಿ ಅವನ?
ಅದು 3 ತಿಂಗಳ 6 ತಿಂಗಳಿಗೆ ವರ್ಷಕ್ಕೆ ಹಾಕಬೇಕು ರೀ.
ಹಾಕ್ತೀರೇನ? ಹಾಕಬೇಕನ ಅವನ? ಹಾಕಿದ್ರೆ ಸ್ವಲ್ಪ ಚಲೋತ್ನಾಗ ಹಾಕ್ತಾವನ.
ಹ್ಞೂ ರೀ, ಹ್ಞೂ ರೀ.
ಹೌದನ್ರಿ?
ಇಲ್ಲಂದ್ರೆ ರೋಗ ಬರ್ತೈತಿ.
ಹ್ಞೂ ಹ್ಞೂ
ನೋಡ್ರಿ ಸರ, ಇಲ್ಲಿ ಹುಲ್ಲು ಹಾಕಿವಿ ಸರ.
ಹಾಂ ಹಾಂ ಹ್ಞೂ
ಇವನ್ನ ಎಲ್ಲ ಕಟ್ ಮಾಡಿ ಟಗರು ಮರಿಗೆ ಹಾಕ್ತೇವೆ ಸರ, ಆಡು ಮರಿಗೆ, ದನಕ್ಕೆ ಎಲ್ಲವಕ್ಕೂ ಉಪಯೋಗಿಸ್ತೇವೆ ಸರ.
ಹ್ಞೂ ರೀ. ಇದನ್ರಿ?
ಹಾಂ, ಇದನ್ನ ರೀ ಹುಲ್ಲು ಮೇವು ರೀ ಇದು.
ಹೌದನ್ರಿ?
ಅದಕ್ಕೆ ದನ ಕಟ್ ಮಾಡಿ ಸರ ಆಡು ಮರಿಗೆ ಹಾಕ್ತೇವೆ ಸರ, ಟಗರು ಮರಿ.
ಹುಲ್ಲು ಮೇವು. ಇದನ್ನ ಏನು ಮಾಡ್ತೀರಿ ಇದನ್ನ? ಹಾಂ ಇದೇನ್ರಿ ಇದು? ಇದೇನೈತಲ್ಲ ಇದು?
ಅದು ಇದು ರೀ, ಅದು ಇದು ರೀ ಗಂಧದ ಗಿಡ ಅಂತಾರೆ.
ಅಪ್ಪಿ ಹಾಂ ಶ್ರೀಗಂಧದ ಗಿಡ.
ಹ್ಞೂ ರೀ. ಹ್ಞೂ ಇಲ್ರಿ, ತಾವೇ ಹುಟ್ಟೇವ್ರಿ.
ಇದನ್ನ ಹಚ್ಚಿರಿ ನೀವು ತಂದ ಏನ ತಾನ ಬೆಳೆದತ್ರಿ? ತಾವ ಹುಟ್ಟ್ಯಾವ್ರಿ?
ಹ್ಞೂ ರೀ.
ವಾ ನಮ್ ನೋಡ್ರಿ, ನಮ್ಮ ಭಾಗದಾಗ ಶ್ರೀಗಂಧದ ಗಿಡ ತಾವೇ ಬೆಳ್ಕೊಂಡ್ಬಿಡ್ತಾವ.
ಹ್ಞೂ ರೀ.
ಹೌದಿಲ್ರಿ?
ಹ್ಞೂ, ತಾವೇ ಬೆಳ್ದವ್ರಿ.
ಬೆಳಿತೇವೆ
ಯಾರು ಏನ್ ಬೆಳ್ಸೋದ್ ಬೇಕಾಗಿಲ್ಲ, ಏನಿಲ್ಲ.
ಅಲ್ಲದಲ್ಲಿ ಅದಾವ್ರಿ, ಅಲ್ಲದಲ್ಲಿ ಅದಾವ.
ಇಲ್ಲೆಲ್ಲ ಅಲ್ಲೊಂದ್ ಗಿಡ ಐತಿ ನೋಡಕ, ಅಲ್ಲೊಂದ್ ಗಿಡ ಐತೆ.
ಹ್ಞೂ, ಅಲ್ಲಿ ಒಂದು ಐತ್ರಿ. ಹೌದು ರೀ, ಜಗ್ಗಿ ಅದಾವ ರೀ.
ಹಾ ಇಲ್ಲೆಲ್ಲ ಹೌದು, ಇವೇ ತಾವೇ ಬೆಳಿತಾವ.
ಇಲ್ಲೇ ಅದಾವ ರೀ, ನೆಟ್ನ್ಯಾಗ ಅದಾವ ನೋಡ್ರಿ, ಜಗ್ಗಿ
ಹಾಂ
ಈಗ ನಿಮ್ಮಿಂದ ಒಂದ್ ಐತಿ ನೋಡ್ರಿ ಇಲ್ಲಿಗ.
ಅದಾವ. ಹ್ಞೂ, ಇಲ್ಲೊಂದು ಐತಿ ನೋಡ್ರಿ, ಐತೆ.
ಹ್ಮ್ ಹ್ಮ್ ಹೌದಲ್ರಿ?
ಇದು ತಾವೇ ಹುಟ್ಟಿ ಬೆಳಿತೇವೆ ರೀ, ಇಲ್ಲೇ ಬೀಜ ಇರ್ತಾವೆ ರೀ, ಹುಟ್ಟಿ ಬಿಡ್ತಾವೆ.
ಹಾಂ ಹಾಂ ಮೋಟ್ರ್ ಚಾಲು ಮಾಡ್ರಿನಾ?
ಹ್ಞೂ ರೀ, ಹುಲ್ಲಿಗೆ ನೀರು ಬಿಟ್ಟಿವಿ ರೀ.
ಹಾಂ ನಡ್ರಿ ಸರ್. ಈಗ ಈಗ ಬಂದತ್ತನ್ರಿ ಕರೆಂಟ್?
ಹಾಂ, ಈಗ ಬಂತ್ರಿ ಅಲ್ಲಿ ಆಡಕ್ಕೆ ರೀ.
ಹಾಂ ಹಾಂ ಇದು ಏನೋ ಮಾಡಿರಲ್ಲ ಅದಕ್ಕೆ, ಇದಕ್ಕೆ ಏನಿದೆ
ಅದು ಅವ ಹೋಗಕ್ಕೆ ರೀ, ಇಲ್ದ್ರ ಪೈಪ್ ಲೈನ್ ಒಡೆದು ಹೋಕವ್ರಿ.
ಇದು?
ಇದ್ರಾಗ ಲೀಕ್ ಆಗತ್ತೆ ರೀ, ಅವ
ಹಾಂ ಅದನ್ನ ಹೇಳ್ಬೇಕು.
ಏರ್ಲಾಕ್ ರೀ, ಏರ್ಲಾಕ್ ಅಂತ ಮಾಡಿ.
ಹೋಗುತ್ತೆ ರೀ ಗಾಳಿ. ಬಸ್ ಅಂತ ಚಾಲು ಮಾಡಿದಾಗ ರೀ, ಕರೆಂಟ್ ಹೋದಾಗ ಬಸ್ ಅಂತ ಬರ್ತ್ರಿ, ಇದ್ರಾಗ ಬರ್ತ್ರಿ.
ಹಾಂ ಹಾಂ ಇಲ್ಲಿ ಬಾ. ಈಗ ಹೊಲ ಅಲ್ರಿ, ಹೊಲ ತುಂಬ ಪೈಪ್ ಮಾಡಿರಲ್ಲ, ಈಗ ಆ ಪೈಪ್ಗೆ ನೀರು ಸಪ್ಲೈ ಹಾಕಿರುತ್ತ.
ಹ್ಞೂ ರೀ. ಹ್ಞೂ ರೀ.
ಸಪ್ಲೈ ಆಗೋ ಮುಂದೆ ಏನಾರ ಹವಾ ಹಿಡಿತಪ್ಪ ಅಂತಂದ್ರೆ ಇದು ಇಲ್ಲಿ ಹೋಗುತ್ತಾನ.
ಹ್ಞೂ, ಇದ್ರಾಗ ಇಲ್ಲಿ ಹೋಗ್ಬಿಡ್ತ್ರಿ ಪೈಪಿಗೆ ಲುಕ್ಸಾನ್ ಆಗ.
ಪೈಪ್ ಹೊಡಿಬಾರ್ದು ಅನ್ನೋ
ಹ್ಞೂ ರೀ.
ಹ್ಞೂ ಹ್ಞೂ ರೀ.
ಹಾಂ, ಉದ್ದೇಶಕ್ಕೆ ಮಾಡೀವಿ ರೀ, ಲೀಕ್ ಆಗಿಬಿಡ್ತು.
ಉದ್ದೇಶಕ್ಕೆ ಮಾಡಿರಿ. ನೋಡ್ರಿ, ಇವೆಲ್ಲ ಟೆಕ್ನಿಕ್ ನೀವು ಮಾಡಿದ್ದ ಅಥವಾ ಏನು ಅವರ ಮಾಡಿಕೊಟ್ಟಾರ?
ಹ್ಞೂ, ಇಲ್ರಿ, ನಾವು ಮತ್ತೆ ತಲೆ ಓಡಿಸಿ ಇಲ್ಲೆಲ್ಲ ನಾಲಿಗೆ ಪುಟ್ಪೋಲು ಮಾಡೀವಿ ರೀ, ಮತ್ತೆ ಪೈಪ್ ತಡ್ಲಾರಕ್ಕೆ ರೀ.
ಹ್ಞೂ ನೀವ ತಲೆ ಓಡಿಸಿ ಮಾಡಿರಿ ಅದನ್ನ.
ಹ್ಞೂ ರೀ.
ನೋಡ್ರಿ ಹೊಲ ಹೆಂಗೆ ಇದನ್ನ ಮಾಡೋದು ಅನ್ನೋದು ತಿಳ್ಕೊಳ್ಳೋದು. ಇಲ್ಲಿ ನೋಡ್ರಿ ನೀರು ಬರ್ತಾವಲ್ಲ, ಏನು ಭಾಳ ಬರಲ್ಲ ಇಲ್ಲಿ.
ಏ ಅಷ್ಟೇ ರೀ, ಅಷ್ಟೇ ರೀ.
ಹ್ಞೂ, ಭಾಳ ಬರಲ್ಲ, ಇಷ್ಟ ಸುಮ್ಮನೆ ಲೀಕ್ ಆಗ ಪೂರ್ತಿ ಅವು ಹೋಗಕ್ಕದ, ಅವು ಹೋಗೋ ಪೂರ್ತಿ ಬರ್ತಾವೆ ರೀ.
ಹಾಂ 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 ಹಾಂ
ಮತ್ತು ಹೆಚ್ಚು ಕಮ್ಮಿ ಆದ್ರೆ ಇಲ್ಲಿ ನಳ ಹಚ್ಚಿ ರೀ, ಇಲ್ಲಿನೂ ಹೋಗತ್ರಿ ಅವ.
ಹಾಂ ಹಾಂ ಇಲ್ಲಿ ನನ್ನ ನಳನ ಐತೆ.
ಹ್ಞೂ ರೀ, ಇಲ್ಲಿ ನಳ ನೀರೂ ಹೋಗ್ತಾವೆ ರೀ.
ಸಿಹಿ ಐತೇನು ನೀರು?
ಹ್ಞೂ ರೀ.
ಹ್ಞೂ ಎಷ್ಟು ಇಂಚ್ ಐತ್ರಿ ನೀರ್ದು?
ಇವು 2 ಇಂಚ್ ಐತ್ರಿ.
2 ಇಂಚ್ ಐತಲ್ಲ.
ಹ್ಞೂ ರೀ.
ಹ್ಞೂ ಹ್ಞೂ
ಅಲ್ಲೊಂದು ಐತ್ರಿ ಬೋರ್ ಇದ್ರಾಗ.
ಮತ್ತು ಈಗ ಇಲ್ಲೇ ನೀವು ಹೊಲದೊಳಗೆ ಇರ್ತೀರಿ.
ಹ್ಞೂ, ಇಲ್ಲೇ ಇರ್ತಾವೆ ರೀ.
ಈ ಇಷ್ಟಕೊಂಡ ಏನು ಬಳ್ಳಿ ಪಳ್ಳಿ ಏನೇನೋ ಅದಾವ, ಇವೆಲ್ಲ ವನಸ್ಪತಿಗಳ ಬಗ್ಗೆ ಏನಾರು ನಿಮ್ಗೆ ನಾಲೆಜ್ ಐತೇನಪ್ಪ?
ಹ್ಞೂ ಹ್ಞೂ ರೀ. ಹ್ಞೂ, ಅವರೇ ಸ್ವಲ್ಪ ಏನಾರ ಕಾಮಣಿ ರೀ, ಇಂಥವಕ್ಕೆ ಏನಾರ ಒಂದು ಸ್ವಲ್ಪ ಆಗ ಇದು ಮಾಡ್ಕೊಂತವ್ರಿ.
ಹಾಂ ಕಾಮಣಿದ ಬೇರೆ ಗಿಡ ಐತೇನಪ್ಪ ಇಲ್ಲಿ?
ಹ್ಞೂ, ಗಿಡ ಐತ್ರಿ, ತಪ್ಪಲ ಕೊಟ್ರೆ ಇಲ್ಲೇ ಐತೆ ಅದು, ಇಲ್ಲೇ ಐತ್ರಿ.
ಎಲ್ಲೈತಪ್ಪ ಅದು? ಎಲ್ಲೈತೆ? ಎಲ್ಲ ತೋರಿಸ್ತೇನಪ್ಪ ನಮ್ಮ ವೀಕ್ಷಕರಿಗೆ, ಮತ್ತೆ ಅನುಕೂಲ ಆಗುತ್ತಾ?
ತಪ್ಪಲ ಕೊಟ್ಟು ಬಿಟ್ರೆ
ಅದು ಎಲ್ಲೈತೆ ನೋಡಂಬ, ಎಲ್ಲೈತೆ ಬರ್ರಿ ನೋಡೋಣ ಬರ್ರಿ.
ಹ್ಞೂ, ಇಲ್ಲೇ ಐತಿ ನೋಡ್ರಿ, ಇದ ಗಿಡ ನೋಡ್ರಿ, ಇಲ್ಲೇ ಐತೆ.
ಬರ್ರಿ ಇವ್ರ ನೋಡಮ್ಮಂತ ಅಜ್ಜಾರ, ನೀವು ನೋಡ್ರಿ ನಾ ಎಲ್ಲೈತೆ ತೋರ್ಸ್ಬಾರ ಅಜ್ಜ.
ಏ ನಾವು ನೋಡ್ರಿ ಐತಿ. ಇಲ್ಲೇ ಐತಿ.
ಮತ್ತೆ ಅದು ಹೆಂಗೈತಿ ಗಿಡ, ಏನ್ ಕತೆ, ಅದಕ್ಕೆ ಏನಂತಾರಪ್ಪ?
ಅದಕ್ಕಲ್ರಿ ಇವು ಯಾವಾಗ ಅಂತಾರೆ ಅವನು ಆಗ ಇಲ್ಲಿ ಹಿರಿಯರು ತೋರಿಸೋಗ್ಯಾರ ಹಿಂದಕ್ಕ, ಹಂಗೆ ಅದನ್ನ ಮಾಡ್ಕೊಂತ ಹೊಂಟ್ರಿ.
ಹಾಂ ಹಾಂ ಬಟ್ ಆ ಗಿಡನಾರ ತೋರಿಸ್ರಿ ಅಂತ ನಮ್ಗೆ ಗೊತ್ತಾಕತಿ.
ಅದನ್ನ ಮಾಡಿ ಬರ್ರಿ ಸರ್, ಇಲ್ಲೇ ಐತೆ ನೋಡ್ರಿ, ತೋರ್ಸು ಬರ್ರಿ.
ಸರಿ ನೋಡಂಬ್ರಿ ಅಜ್ಜ.
ಹ್ಞೂ ನೋಡ್ರಿ, ಇಲ್ಲೇ ಐತೆ ನೋಡ್ರಿ ಇದು.
ಹಾಂ ಬರ್ರಿ ಅಜ್ಜಾರ, ಎಲ್ಲಿ ಹೋದ್ರ?
ಎಲ್ಲಿ ರೀ?
ಬರ್ರಿ ಅಜ್ಜಾರ, ಎಲ್ಲಿ ತೋರ್ಸ್ ಬರ್ರಿ. ಮತ್ತೆ ನೀವು ಅಣ್ಣಾರನ್ನ ತೋರಿಸ್ತಾರಂತ.
ಇಲ್ಲೇ ಐತೆ ನೋಡ್ರಿ, ಇಲ್ಲೇ ಐತೆ, ಇಲ್ಲೇ ಐತೆ ನೋಡಿ ಸರ್.
ಹ್ಞೂ ಇದ ನೋಡಿ ಸರ.
ಇದಾರೆ?
ಹ್ಞೂ ರೀ,
ಹ್ಞೂ ಇದ ಸರ.
ಹಾಂ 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 ಇದಾನ್ರಿ.
ಹ್ಞೂ ರೀ.
ಹ್ಞೂ ಸರ.
ಇದಕ್ಕೆ ಏನಂತಾರಪ್ಪ ಇದಕ್ಕೆ? ಇದು
ಇದು ನಾವು ಅವು ಹಿರಿಯರು ತೋರ್ಸ್ಯಾರ್ರಿ, ಕಾಮಣಿ ಬೇರಿಂಗ್ ಗಿಡ ರೀ ಇದು.
ಏನ್ರಪ್ಪ ಅದ?
ಕಾಮಣಿ ಬೇರಿಂಗ್ ಗಿಡ ರೀ ಇದು.
ಹಾಂ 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 ಇದನ್ನ ಹೆಂಗೆ ಉಪಯೋಗಿಸ್ತಾರಪ್ಪ ಅದನ್ನ?
ಇದನ್ನ ಇದು ಈ ದಿನದಾಗ ತಪ್ಪಲ ಕೊಡಕ್ಕೆ ನಡೀತು ಸರ.
ಹಾಂ,
ಮತ್ತು ಬ್ಯಾಸಿಯಾಗಿ ತಪ್ಪಲ ಇರಲ್ಲ ಸರ.
ಈ ತಪ್ಪಲ ಯೂಸ್ ಮಾಡ್ತಾರೆ, ಇದನ್ನ ಏನು ಬೇರೆ ಯೂಸ್ ಮಾಡ್ತಾರಪ್ಪ?
ಯಾವ್ದು ಯೂಸ್ ಮಾಡಿದ್ರೆ ಬತ್ ಸರ, ಬ್ಯಾಸಿಯಾಗಿ ಸಿಗ್ಲಲ್ಲ ಸರ ತಪ್ಪಲ, ಬೇರೆ ಯೂಸ್ ಮಾಡ್ತಾರೆ ಸರ ಬ್ಯಾಸಿಯಾಗ.
ಹಾಂ ಹಾಂ ಬೇರೆ ಯೂಸ್ ಮಾಡ್ತಾರೆ. ಹೆಂಗೆ ಯೂಸ್ ಮಾಡ್ತಾರಪ್ಪ ಅದನ್ನ?
ಹ್ಞೂ ಅದನ್ನೇನು ಸರ್, ಸಣ್ಣ ಪುಡಿ ಮಾಡಿ ಒಂದು ಅರಿಬ್ಯಾಗ ಹಿಂಡಿ ಕುಡಿಸ್ಬಿಡ್ತಾರೆ ಸರ್ ಅದನ್ನ.
ಹ್ಞೂ ಹಾಂ ಕುಡಿಸ್ಬಿಡ್ತಾರೆ ಹೊಟ್ಟೆಗ?
ಹ್ಞೂ ಹೊಟ್ಟೆ ಕುಡಿಸ್ಬಿಡ್ತಾರೆ.
ಹೊಟ್ಟೆ ಹೊಟ್ಟೆ ಕುಡಿಸ್ತಾರೆ.
ಹ್ಞೂ ಸರ್, ಹೊಟ್ಟೆ ಕುಡಿಸ್ಬಿಡ್ತಾರೆ.
ಹಾಂ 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 ಮತ್ತು ಅದು ಕೆಲವ್ರು ಕೈ ಕಟ್ಟಿರ್ತಾರಲ್ಲಪ್ಪ ಅದನ್ನ?
ಹಾಂ ಅದನ್ನು ಕಟ್ತಾರೆ. ಕುಡಿಸಿದ ಮೇಲೆ ಕೈಗೆ ಇಂತಲ್ಲೇ
ಬಳಿ ಬಳಿ
ಹಾಂ ಹಾಂ ಕಟ್ಟಿದ ಮೇಲೆ ಏನಾಗುತ್ತಪ್ಪ ಅದು?
ಇಂತಲ್ಲೇ ಕಟ್ಟಿಬಿಡ್ತಾರೆ ಸರ್. ಅದು ಎಲ್ಲ ಚಮ್ರ ಸುಲ್ದು ಬಿಡ್ತು ಸರ್.
ಹಾಂ
ಅದು ಮತ್ತು ಯಾವತ್ತಿಗೆ ಹೋಗಲ್ಲ ಸರ್, ಗಾಯ ಹಂಗೆ ಉಳ್ದು ಬಿಡ್ತು ಸರ್.
ಹ್ಞೂ
ಅದರಿಂದ ಸರ ಇದೆಲ್ಲ ಗುಳ್ಳೆದ್ದು ಬಿಡ್ತಾವೆ ಸರ.
ಹ್ಞೂ ಹ್ಞೂ
ಗುಳ್ಳೆದ್ದೆಲ್ಲ ಕ್ಯೂ ಆಗಿಬಿಡ್ತಾವೆ ಸರ್.
ಹಾಂ ಹಾಂ
ಅದ್ರ ಕೂಡ ಸೋರಿ ಎಲ್ಲ ಕಾಮ್ನಿ ಕ್ಲಿಯರ್ ಆಗಿಬಿಡುತ್ತೆ ಸರ್.
ಕ್ಲಿಯರಾಗಿ ಆರಾಮಾಗ್ಬಿಡ್ತಾನೆ ಮನುಷ್ಯ.
ಸ್ವಚ್ಛ ಆಗ್ಬಿಡ್ತಾನೆ ಸರ್ ಮನುಷ್ಯ, ಆರಾಮಾಗಿಬಿಡ್ತಾನೆ ಸರ್.
ಹಾಂ, ಇದ ವನಸ್ಪತಿನ ಬಳಸ್ತಿದ್ರಿ ಹಿಂದಕ್ಕ?
ಯಾವ ಡಾಕ್ಟ್ರು ಬೇಕಲ್ಲ ಯಾರು. ಹ್ಞೂ ಈಗಾದ್ರೆ ಇದನ್ನ ಬಳಸ್ತೀವಿ ಸರ್.
ಯಾವ ದವಾಖಾನೆ ಪವಾಖಾನಿಗೆ ಏನು ಹೋಗೋದು ಬೇಕಾಗಿಲ್ಲ
ಹ್ಞೂ ಹಂಗೇನು ಹೋಗಲ್ಲ ಸರ್,
ಯಾವ ಹೋಗೋದು ಬೇಕಾಗಿಲ್ಲ.
ಹಿಂದಕ್ಕೆ. ಎಲ್ಲಿ ಹೌದಿಲ್ಲ ಅಜ್ಜ?
ಕಾಮಣಿಗೆ ಹೋಗಂಗಿಲ್ಲ ಸರ್.
ಹೌದು ರೀ.
ಇಂಥ ಗಿಡಮೂಲಿಕೆ ಬೇರು ಹೂವು ಎಲೆ ತಪ್ಪಲ ಬಳಸ್ಕೊಂಡ
ಹಾಂ ರೀ.
ಹ್ಞೂ ಮಾಡ್ಯಾರ ಸರ್.
ಆರೋಗ್ಯವಾಗಿದ್ರು
ಇಂಥದ್ರ ಮೇಲೆ
ಹೌದು ಸರ್.
ಜನರು, ಹೌದಿಲ್ಲ ಅಜ್ಜ?
ಆರೋಗ್ಯ ಇದೀರಿ. ಹೌದು
ಹ್ಞೂ ಸರ್.
ಭಾರಿ ಒಳ್ಳೆ ನೋಡ್ರಿ ಅಜ್ಜರ, ನಾವು ನಿಮ್ಮನ್ನ ಸುಮ್ಮನೆ ಕುರಿ ಬಗ್ಗೆ ಮಾಹಿತಿ ಅದನ್ನೇನೋ ತಗೋಬೇಕಂತಂದ್ವಿ, ನೀವು ಗಿಡಮೂಲಿಕೆ ವನಸ್ಪತಿಗಳ ಬಗ್ಗೆನೂ ಮಾಹಿತಿ ಹೇಳಿದ್ರಿ ನಮ್ಗೆ.
ಹ್ಞೂ ಸರ.
ಹಾಂ, ಇದು ಎಲ್ಲಿ ಸಿಗಂಗಿಲ್ಲ, ಇದು
ಹಾಂ ಸಿಗಲ್ಲ
ಹೌದು.
ಸಿಟಿಯಾಗ ಎಲ್ಲಿ ಫ್ಯಾಕ್ಟ್ರಿ ಒಳಗೆ
ಎಲ್ಲಿ
ಏ ಸಿಗಲ್ಲ
ಎಲ್ಲಿ ಸಿಗ್ತಾವ್ರಿ ಇವು?
ಇಲ್ಲಾದ್ರೂ ಎಲ್ಲಿ
ಸಿಗಲ್ಲ ಸಿಗಲ್ಲ.
ಹಾಂ,
ಬೇಕಲ್ಲೇ ಸಿಗಲ್ರಿ ಅವು,
ಎಲ್ಲಿ ಬೇಕಲ್ಲಿ
ಸಿಗೋದಲ್ಲ ಇವು.
ಎಲ್ಲಿರ್ತೈತೆ ಗೊತ್ತನ್ ಸರ.
ಎಲ್ಲಿ ಅದು ಜಾಗದ ಮ್ಯಾಗ ಸಿಗುತ್ತೆ ಅದು.
ಹಾಂ ಅದು ಎಲ್ಲಿ ಬೇಕಲ್ಲಿ.
ಇದಕ್ಕೇನು ಕಾಮಣಿ ಬೇರಿನ ಗಿಡ?
ಹಾಂ ಕಾಮಣಿ ಬೇರಿಂಗ್ ಗಿಡ ಸರ್, ಅಷ್ಟ ಕೂನ ಮಾಡ್ಕೊಂಬಿಟ್ಟಿವಿ ಸರ.
ಹೌದು. ಹಾಂ ಹಾಂ ಹಾಂ.